ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮನೆ ಕಳ್ಳತನ ಮಾಡಿ ಪರಾರಿಯಾಗಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಿದ್ದ ಆರೋಪಿಯ ಫಿಂಗರ್ ಪ್ರಿಂಟ್ಸ್ಗಳನ್ನು ಗುರುತಿಸಿ ಪೊಲೀಸರು ತನಿಖೆಗೆ ಮುಂದಾಗಿ ಆರೋಪಿಯನ್ನ ಬಂಧಿಸಿ ಚಿನ್ನಾಭರಣ ಸೇರಿದಂತೆ ಒಟ್ಟು 15,15,500 ರುಗಳನ್ನು ಜಪ್ತಿ ಮಾಡಿಕೊಂಡಿದ್ದು, ನಮ್ಮ ಪೊಲೀಸರು ಕುಖ್ಯಾತ ಮನೆಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಡಿವೈಎಸ್ಪಿ ಜಾವೇದ್ ಇನಾಮದಾರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಅವರು, ಸಂತೋಷ್ ತಂದೆ ಶಿವಣ್ಣ ಸಾ ನಂದ್ಯಾಳ, ವಿಜಯಪುರ ಜಿಲ್ಲಾ ನಿವಾಸಿ. ಈತನು ರಬಕವಿ, ಬನ್ನಟ್ಟಿ ಮತ್ತು ತಾಲೂಕಿನ ದರ್ಶನಾಪುರಿ, ಗೋಗಿ ಕೆ ಗ್ರಾಮಗಳಲ್ಲಿ ಕಳ್ಳತನವನ್ನ ಮಾಡಿಕೊಂಡು ಒಟ್ಟು ನಾಲ್ಕು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಗೋಗಿ ಮತ್ತು ಬಿ ಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು. ಈ ಕುರಿತು ನಮ್ಮ ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಮುಂದಾದ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರತ್ಯೇಕ ಶಂಕರ್ ಹಾಗೂ ಸುರಪುರ ಡಿವೈಎಸ್ಪಿ ಜಾವೇದ್ ಇನಾಮದಾರ ಅವರ ಮಾರ್ಗದರ್ಶನದಲ್ಲಿ ಶಹಾಪುರ ಸಿಪಿಐ ಶರಣಗೌಡ ನ್ಯಾಮಣ್ಣನವರ್ ನೇತೃತ್ವದಲ್ಲಿ ಗೋಗಿ ಪಿಎಸ್ಐ ದೇವೇಂದ್ರ ರೆಡ್ಡಿ ಮತ್ತು ಕ್ರೈಂ ಪಿಎಸ್ಐ ಚಂದ್ರನಾಥರವರ ತಂಡದ ಎಚ್ಸಿಗಳಾದ ಶ್ರೀಶೈಲ ಸಜ್ಜನ್, ದೇವೇಂದ್ರಪ್ಪ ಪಿಸಿ, ಭೀಮನಗೌಡ ಬಸವನಗೌಡ, ನಾಗಪ್ಪ ಸೋಮಯ್ಯನವರ್ ಆರೋಪಿಯನ್ನ ತನಿಖೆ ಕಾರ್ಯ ಕೈಗೊಂಡು ಫಿಂಗರ್ ಪ್ರಿಂಟ್ ಆಧಾರದಲ್ಲಿ ಕಳ್ಳನನ್ನ ಬಾಗಲಕೋಟ್, ವಿಜಯಪುರ, ರಬಕವಿ, ಬನ್ನಟ್ಟಿಗಳನ್ನ ಸೂಕ್ತ ತನಿಖೆ ಕೈಗೊಂಡು ಸುರಪುರ ಬಸ್ ನಿಲ್ದಾಣದಲ್ಲಿ ಪಬ್ಲಿಕ್ ಮೊಬೈಲ್ನಲ್ಲಿ ಮಾತನಾಡಿದ್ದ ಜಾಡನ್ನ ಕಂಡುಹಿಡಿದು ಕೊಡೆಕಲ್ ಬಾಡಿಗೆ ಮನೆಯಲ್ಲಿ ಅಡಗಿಕೊಂಡು ಬಾಡಿಗೆ ಕಾರೊಂದನ್ನ ಪಡೆದುಕೊಂಡು ಪೊಲೀಸರು ಆರೋಪಿ ಸಂತೋಷನನ್ನ ಬಂಧಿಸಿದ್ರು. ವರದಿ ರಾಜಶೇಖರ ಮಾಲಿ ಪಾಟೀಲ್, ವಿವ ನ್ಯೂಸ್ ಕನ್ನಡ.
ನಮಗೆ ಸಸ್ಪೆಕ್ಟ್ ಗೊತ್ತಾದ ಮೇಲೆ ನೆಕ್ಸ್ಟ್ ನಾವು ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಪ್ರಕರಣಗಳು, ಕ್ರೈಮ್ ನಂಬರ್ 52/2024, 48/25, 61/25 ಗೋಗಿ ಕ್ರೈಮ್ ಮೂರು ಇವು. ಬಿ ಗುಡಿಯಿಂದ ಕ್ರೈಮ್ ನಂಬರ್ 2/2025, ಈ ಎರಡು ನಾಲ್ಕು ಪ್ರಕರಣಗಳನ್ನ ಭೇದಿಸಲು ನಾವು ನಮ್ಮ PSI Yellangoud ಮತ್ತು CPI Shahapur ಅವರು ರಬಕವಿ ಬನಹಟ್ಟಿಗೆ, ಆಮೇಲೆ ಬಿಜಾಪುರಕ್ಕೆ, ಆಮೇಲೆ ಧಾರವಾಡ, ಹುಬ್ಳಿ ಧಾರವಾಡ ಒಂದ್ಸರಿ, ಆನಂತರ ಲಿಂಗಸೂರ್ ಕಡೆ, ಕೊಡೇಕಲ್ ಕಡೆ ಸುತ್ತಾಡಿ ಈ ಆರೋಪಿ ಮೊಬೈಲ್ ಫೋನ್ ಅನ್ನು ಯೂಸ್ ಮಾಡಲ್ಲ ನಾವು ಯಾವಾಗ್ಲೂ. ಈ ಮೊಬೈಲ್ ಫೋನ್ ಬಿಟ್ಟು ಪಬ್ಲಿಕ್ ಮೊಬೈಲ್ ಫೋನ್ ಇಂದ ಮಾತಾಡ್ತಾನೆ, ತನಗೆ ಯಾರ ಜೊತೆ ಮಾತಾಡ್ಬೇಕು ಆ ತರ ಮಾತಾಡುವಾಗ ಒಂದು ಫೋನ್ ಸರಿ ರಬಕವಿ ಬನಹಟ್ಟಿಯಲ್ಲಿ ಬರುತ್ತೆ, ಒಂದ್ಸಲ ಹುಬ್ಳಿ ಧಾರವಾಡದಲ್ಲಿ ಬರುತ್ತೆ, ಯಾರ ಜೊತೆ ಮಾತಾಡಿದ್ದು, ಅವ್ರ ರಿಲೇಷನ್ ಮಾತಾಡಿದ್ದು, ಆ ರಿಲೇಷನ್ ಅವ್ರು ಸಿಡಿ ಆಗ್ತದ ಗೊತ್ತಾಯ್ತು ನಮಗೆಲ್ಲ ಆಯ್ತು. ಆಮೇಲೆ ಒಂದ್ಸಲ ಸುರಪುರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾತಾಡಿದ್ ಗೊತ್ತಾಗುತ್ತೆ, ಒಂದ್ಸಲ ಲಿಂಗಸೂರ್ ಬಸ್ ಸ್ಟ್ಯಾಂಡ್ ಮಾತಾಡಿದ್ ಗೊತ್ತಾಗುತ್ತೆ. ಆನಂತರ ಲಿಂಗಸೂರಿಂದ ಕೊಡೆಕಲ್ಗೆ ಅವನು ಹೋಗಿದ್ದು ಗೊತ್ತಾಗುತ್ತೆ ನಮ್ಗೆ. ಕೊಡೆಕಲಲ್ಲಿ ಯಾರೋ ಒಬ್ರು ವೆಹಿಕಲ್ ಅನ್ನು ಬಾಡಿಗೆ ಪಡೆದು ಆ ವೆಹಿಕಲ್ ಮೇಲೆ ಸುತ್ತಾಡಿದ್ದು ತನಿಖೆಯಲ್ಲಿ ಕಂಡೋಗಿ ಆ ಒಂದು ಪ್ರೈವೇಟ್ ವೆಹಿಕಲ್ ಅನ್ನು ಇವನು ಟ್ರೆಂಡ್ಸ್ ಶಾಪಿಂಗ್ ಮಾಲ್ ಅಲ್ಲಿ ಒಂದು ವೆಹಿಕಲ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ತನ್ನ ಹೆಂಡತಿ ಜೊತೆ ವಾಪಸ್ ಹೋಗೋ ಹೊತ್ನಾಗ ಅವನು ಯಾವ ವೆಹಿಕಲ್, ಪ್ರೈವೇಟ್ ವೆಹಿಕಲ್ ಯೂಸ್ ಮಾಡ್ತಾನೆ, ಅದು ಕೊಡೇಕಲ್ ವೆಹಿಕಲ್ ಇರುತ್ತೆ ಆ ಕಾರು. ಆ ಕಾರ್ ನಂಬರ್ ಟ್ರೇಸ್ ಮಾಡ್ತಾರೆ ನಮ್ಮ PSI ಹೋಗಿ ಅವರು. ಆಮೇಲೆ CPI Shahapur ಇಬ್ಬರು ಸೇರಿ ಆ ಕಾರ್ ಯಾರಂದ್ರೆ ಕೊಡೇಕಲ್ಲಿಂದ ರೆಂಟ್ ಹೋದಿರ್ತಾನೆ ನಾವು. ಆಮೇಲೆ ಕೊಡೇಕಲ್ದವ್ರಿಗೆ ಯಾರ್ಯಾರು ಅವ್ರಿಗೆ ಮೀಟ್ ಮಾಡಿ ಯಾರು ವೆಹಿಕಲ್ ಅಂದ್ರೆ ನಮ್ಮ ಅಂತಂದ್ರು ಯಾರಿಗೆ ಕೊಟ್ಟಿಲ್ಲ ಅವ್ರನ್ನ ಅಕ್ಯೂಸ್ ಹೆಂಡತಿ ನಂಬರ್ ಕೊಡ್ತಾರೆ. ಅಕ್ಯೂಸ್ ಹೆಂಡತಿ ನಂಬರ್ ಇಂದ ಈ ಆರೋಪಿ ಸಿಗ್ತಾನೆ ಈ ಪ್ರಕರಣದಲ್ಲಿ. ಸಿಕ್ಕ ಮೇಲೆ ಒಂದಿಂದ ನಾವು ಇವತ್ತು ಟೋಟಲ್ 11 ತೊಲೆ ಬಂಗಾರ ಆಭರಣಗಳನ್ನ 11 ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್, ಆಮೇಲೆ ಅದ್ರ ಜೊತೆಗೆ ನಗದು ಹಣ 4,15,500 ರೂಪಾಯಿ ಹಣ, ಹೀಗೆ 15,15,500 ರೂಪಾಯಿ ಬಂಗಾರದ ಆಭರಣ ನಗದು ಹಣವನ್ನು ಅವನ ಕಡೆಯಿಂದ ವಶಪಡಿಸಿಕೊಂಡು ಅವನ ವಿರುದ್ಧ ದಸ್ತಗಿರಿ ಕ್ರಮ ಇದನ್ನ ಕೈಗೊಳ್ಳಲಾಗಿದೆ. ಅದಕ್ಕಾಗಿ ನಮ್ಮ CPI Shahapur ಮತ್ತು ಅವ್ರ ಟೀಮ್ಗೆ, PSI L ಹೋಗಿ ಅವರಿಗೆ, ನಮ್ಮ SP sir, ನಾವು, ಆಮೇಲೆ ನಮ್ಮ ಮ್ಯಾಕ್ಟು ಸರ್, ನಾವೆಲ್ಲ ಅವರ ಆ ತಂಡವನ್ನ ಇದನ್ನ ಅಭಿನಂದಿಸ್ತಾ ಇದ್ದೀವಿ.